ಈ ಕಾಪಿ ತಗೋ, ಈ ಕಾಪಿ ಒಂದು ಜೆರಾಕ್ಸ್ ತಗೊಂಡು, ಈ ತಗೊಂಡು ಎರಡು ಪಿ ಡಿ ಎಫ್ ಮಾಡ್ಬಿಟ್ಟು ಈಗಲೂ ತಕ್ಷಣನೇ ಅದಕ್ಕೊಂದು ಫೋಟೋ ಮಾಡು, ಒಂದು ಪ್ರತಿಯನ್ನು ಸ್ಟೇಷನ್ ಮುಂದೆ ಹಾಕ್ತಾರೆ. ಹಾಂ, ಅಲ್ಲ, ಅವ್ರಿಗೊಂದು ದಿವಸ ಕೊಡ್ಬೇಕಾಗುತ್ತೆ, ಅವ್ರು ಕೊಟ್ಬಿಡೋದು. ಇದನ್ನ ನಿನ್ ಫೋಟೋ ತಗೊಳಪ್ಪ, ಪಿ ಡಿ ಎಫ್ ಮಾಡ್ಕೊಳ್ಳೋ, ಆಮೇಲೆ ಪ್ರಿಂಟ್ ಔಟ್ ತಗೋ.
ಒಂದು ಒಂದು ಮೇಡಮ್, ಏನಪ್ಪ ಅದು?
ಇಲ್ಲ, ಆರ್ಡರ್ ಕಾಪಿ ಬೇಕು, ಇದು ಕಾನ್ಫಿಡೆನ್ಷಿಯಲ್.
ಕೊಟ್ಟೆ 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 ಮೇಡಮ್. ಡಿ ಸಿ ಅವ್ರ ಇಂಟ್ರೆಸ್ಟ್ ಮಾಡೈತೆ ಮೇಡಮ್. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ
ರೆಸ್ಪಾಂಡೆಂಟು ಡಿ ಸಿ ಆಮೇಲೆ ಎ ಸಿ. ಈಗ ಅಲ್ಲಿ ಕೆಲಸ ಮಾಡ್ತಾ ಇರೋದು ಯಾರು? P L D bank ಅವರ?
P L D bank ಅವರು ಮೇಡಮ್. ಅವನ ಹೆಸರು ಪ್ರಭು ಪ್ರಭುಸ್ವಾಮಿ ಅನ್ನೋರ ಹೆಸರಲ್ಲಿ ಇದನ್ನ ಕಟ್ಟಡ ಲೈಸೆನ್ಸ್ ತಗೊಂಡವ್ರೆ. ಅದನ್ನ ಈ ಇನ್ಫಾರ್ಮೇಶನ್ ಮಾಡಿ ಮೇಡಮ್.
ಸರಿಯಾ? ಇದು
ನಮ್ಮ ಪುರಸಭೆಯಿಂದ ನಾನು ತಮಗೆ ನಮ್ಮ ಚೀಫ್ ಆಫೀಸರ್ ಮುಖಾಂತರ ಒಂದು ರಿಕ್ವೆಷನ್ ಕಳ್ಸಕ್ಕೆ ಹೇಳ್ತೀನಿ.
ಇದು ನೀವು ಡಿ ಸಿ ಸಾಹೇಬ್ರಿಗೆ ಕೊಟ್ಟಿರೋದಲ್ವ ಮನವಿ? ಸ್ಟೇಷನ್ಗೆ ಏನು ಕಾಪಿ ಇಲ್ಲ.
ನಿಮ್ ನಿಮ್ದು ಇಲ್ಲಿ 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 ಇಲ್ಲಿದೆ ಮೇಡಮ್.
ಇಲ್ಲ, ನಮಗಿದೆಯಾ? ಆಯ್ತು, ಆಗಲಿ, ಆಯಿತು, ಕರೆಸಿ ಹೇಳ್ತೀನಿ.
ನಿಮ್ ನಿಮ್ಗೆ ನಾನು ಹಾಕ್ತೀನಿ, ಅವ್ರಿಗೊಂದು ಮಾತೆ ಹಾಕ್ತೀನಿ.
ಆಗಲಿ ಆಗಲಿ, ಕರೆಸಿ.
Thank you madam.
Thank you.
ನಮ್ಮ ಪುರಸಭೆದು ಪಾರ್ಕ್ ಜಾಗ ಮೇಡಮ್.
ಹಾಂ
ಸರ್ವೆ ನಂಬರ್ ಇನ್ನೂರ ನಲವತ್ನಾಲ್ಕರಲ್ಲಿ ಆರು ಎಕರೆ ಮೂವತ್ತೆರಡು ಗುಂಟೆ ಐತೆ ಮೇಡಮ್.
ಹಾಂ
ಅದರಲ್ಲಿ ಪಿ ಎಲ್ ಡಿ ಬ್ಯಾಂಕ್ ಅವರು ಹಿಂದೆ ಒಬ್ಬ ಆಡಳಿತಾಧಿಕಾರಿಯವರು ಬಂದಿದ್ರು, ಕೆಂಪೇಗೌಡ ಅಂತ.
ಹಾಂ
ಅವರು ಅವರೇ ಅವರೇ ಸ್ವಂತ ಅವರ ಇದನ್ನ ಎಲ್ಲೂ ಸರ್ಕಾರದ ಪರ್ಮಿಷನ್ ತಗೊಳ್ದೇನೆ ಆ ಭೂಮಿನ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದೀವಿ ಅನ್ನೋ ಒಂದು ದಾಖಲೆ ಇಟ್ಕೊಂಡು.
ಹ್ಞೂ ಆಟಾಡೋಕ್ಕೆ ಪಾರ್ಕ್ ನೋಡಿಲ್ಲ.
ನನ್ನ ವಾರ್ಡಲ್ಲಿ ಎಷ್ಟೋ ಎಷ್ಟೋ ಏನೋ ಮಾಡ್ತಾ ಇರೋದು ಮೇಡಮ್. ಮಧ್ಯವಣೆ ವಾರ್ಡ್ ಗ್ರಾಮ ಭಾರತಿ ಸ್ಕೂಲ್ ಪಕ್ಕ ಅದೊಂದು, ಅದ್ರ ಮೇಲ್ಗಡೆ ಪಾರ್ಕ್ ಅದೊಂದು.
ಗಣಪತಿ ಪಾರ್ಕ್ ಒಂದಿದೆ, ಆ ಕಡೆದೊಂದು ಪಾರ್ಕ್ ಇದೆ.
ಅಲ್ಲೊಂದು ಈಗ ಓಪನ್ ಬಯಲು ರಂಗಮಂದಿರ ಒಂದು ಬಯಲು ರಂಗಮಂದಿರ ಅಂತ ಸುಮಲ ಸುಮಲತಾ ಅವ್ರ ಗ್ರಾಂಟಲ್ಲಿ ಒಂದು ಹಾಕ್ಸಿದ್ದೀನಿ.
ಈ ನಮ್ಮ ನಂಬರು ಇನ್ನೂರ ನಲವತ್ನಾಲ್ಕರಲ್ಲಿ ಆರು ಎಕರೆ ಮೂವತ್ತ ಎರಡು ಗುಂಟೆ,
ಓಕೆ.
ಓಕೆ.
ಸರಿನಾ? ಅದು ಪುರಸಭಾ ಪಾರ್ಕ್ ಜಾಗ. ಅದು ಹಿಂದೆ ಯಾರೋ ಒಬ್ಬ ತಾಲೂಕು ಆಡಳಿತಾಧಿಕಾರಿ ಬಂದಿದ್ದು, ನಮ್ಮ ಪುರಸಭೆಗೆ ಆಡಳಿತಾಧಿಕಾರಿಯಾಗಿ ಬಂದಿದ್ದವರು ಅಂತಾರೆ ಕೆಂಪೇಗೌಡ ಅನ್ನೋರು, ನಮ್ಮ ಪುರಸಭಾ ನಿವೇಶನನ ನಮ್ಮ ಕೆ ಆರ್ ಪೇಟೆನಲ್ಲಿ ಅವರಿಗೆ ಪಿ ಎಲ್ ಡಿ ಬ್ಯಾಂಕ್ ನಲ್ಲಿ ನಮ್ಮ ಪುರಸಭೆ ನಿವೇಶನನೇ ಕೊಟ್ಟಿದ್ರು ಸಹ ಮತ್ತೊಂದು ನಿವೇಶನನ ಅವರು ಬರ್ಕೊಟ್ಬಿಟ್ಟಿದೀ ಅಂತ ಅಂದ್ಬಿಟ್ಟು ಒಂದು ಒಂದು ನಮ್ಮ ಪರಭಾರೆ ಮಾಡಿದ್ರು ನಮ್ಮ ಪುರಸಭೆಯಿಂದ.
ಹ್ಮ್
ಆ ಒಂದು ಆದೇಶಕ್ಕೆ ಡಿ ಸಿ ಅವ್ರ ಸೈನ್ ಆಗ್ಲಿ, ಡಿ ಸಿ ಅವರ ಆದೇಶ ಆಗ್ಲಿ, ಮತ್ತೆ ನಮ್ಮ ರಾಜ್ಯ ಸರ್ಕಾರದ ಸರ್ಕಾರದ ಆದೇಶ ಆಗ್ಲಿ, ಆ ಇವ್ರಿಗೆ ನಿವೇಶನ ಕೊಟ್ಟಿರೋದಕ್ಕೆ ಪರ್ಮಿಷನ್ ತಗೊಂಡಿಲ್ಲ.
ಓಕೆ,
ಹಂಗಾಗಿ ಇದು ಕೆಲವು ದಿನಗಳ ನಂತರ ನಮ್ಮ ಪುರಸಭೆಯವರೇನೆ ಇದು ಅಕ್ರಮವಾಗಿ ಕೆಂಪೇಗೌಡರು ಬರ್ಕೊಟ್ಟವ್ರೆ ಅಂತ ಕೋರ್ಟ್ಗೆ ಒಂದು ರಿಟ್ ಪಿಟಿಷನ್ ಹಾಕಿದ್ರು. ಪುರಸಭೆಯವರ ಒಂದು ನಿರ್ಲಕ್ಷ್ಯದಿಂದ ನಮ್ಮ ಹಾಕಿದಂತ ಕೇಸು ವಜಾ ಆಯಿತು. ಸರಿಯಾದ ಡಾಕ್ಯುಮೆಂಟ್ ಅನ್ನ ಒದಗಿಸ್ಲಿಲ್ಲ ಅಂತ ಅಂದ್ಬಿಟ್ಟು ವಜಾ ಮಾಡಿದ್ರು ಅಷ್ಟೇ. ಅದನ್ನ ಅಲ್ಲಿಗೆ ಅಲ್ಲಿ ಸತ್ತೋಗ್ಲಿಲ್ಲ ಅದನ್ನ. ಮತ್ತೆ ಅದು ತದನಂತರ ಒಂದು ಹತ್ತಾರು ವರ್ಷಗಳ ಕಾಲ ಯಾರೂ ಅದ್ರ ಬಗ್ಗೆ ನಿಗಾ ವಹಿಸದೇ ಇದ್ರಿಂದ ಈಗ ಬಂದಂತ ಈಗ ಕೆ ಬಿ ಚಂದ್ರ ಈಶ್ವರ್ ಪ್ರಸಾದ್ ಅವರ ಅವರ ಧರ್ಮಪತ್ನಿ ಅವರು ಅದಕ್ಕೆ ಅಧ್ಯಕ್ಷರಾದ ಮೇಲೆ ಆ ಸೈಟ್ ಅನ್ನ ಅವರು ಒಂದು ನಿವೇಶನವನ್ನಾಗಿ ಒಂದು ಪಿ ಎಲ್ ಡಿ ಬ್ಯಾಂಕ್ಗೆ ಬಿಲ್ಡಿಂಗ್ ಕಟ್ಟಕ್ಕೋಸ್ಕರ ನಿಮ್ಮ ಹತ್ರ ಲೈಸೆನ್ಸ್ಗೆಲ್ಲಾನು ಪ್ರಭಾವ ಬೆಳೆಸಿ ಲೈಸೆನ್ಸ್ ತಗೊಂಡು ಕಟ್ತಾ ಇದ್ದಾರೆ. ಇದು ಅಕ್ರಮ ಅಂತ ನಮ್ಮ ಶ್ರೀನಿವಾಸ್ ಅವರು ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಹಾಕಿದ್ರು. ಆ ರಿಟ್ ಪಿಟಿಷನ್ ಹಾಕಿದ ಮೇಲೆ ಕೋರ್ಟ್ ಸ್ಟೇ ಕೊಟ್ಟಿದೆ. ಇದು ನಮ್ಮ ಪಬ್ಲಿಕ್ ಪ್ರಾಪರ್ಟಿನ ನೀವು ಕಾಪಾಡಬೇಕಾಗಿದ್ದು ನಮ್ಮ ಪುರಸಭೆಯವರದ್ದು ಜವಾಬ್ದಾರಿ. ದಯಮಾಡಿ ಈಗಲೇ ನಮ್ಮ ಆರಕ್ಷಕರ ಒಂದು ಸಹಾಯ ಪಡ್ಕೊಂಡು, ಇನ್ಸ್ಪೆಕ್ಟರ್ ಸಹಾಯ ಪಡ್ಕೊಂಡು ಅವ್ರಿಗೊಂದು ಕೂಡಲೇ ಅದನ್ನ ತಡೆ ಮಾಡಿ ನೆಕ್ಸ್ಟ್ ಹಿಯರಿಂಗ್ ಬರೋದ್ರೊಳಗೆ ಅವ್ರಿಗೆ ನೀವು ಎಚ್ಚರ ವಹಿಸಬೇಕು. ಅಲ್ಲಿ ಏನು ಕಾಮಗಾರಿಗಳನ್ನು ನಡೀದಂಗೆ ಇದನ್ನ ತಡೆ ವಹಿಸಬೇಕು ಅಂತ ನಾನು ಈ ಮೂಲಕ ನಿಮ್ಗೆ ಆಗ್ರಹಿಸ್ತಾ ಇದ್ದೀನಿ.
ಖಂಡಿತ.